ಹಾಯ್, ಹಲೋ, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ತುಂಬಾ ಚೆನ್ನಾಗಿದ್ದೀನಿ. ನಾನು ನಿಮಗೊಂದು ಒಳ್ಳೆ ಟಿಪ್ಸ್ ಹೇಳಕ್ಕೆ ಬಂದಿದ್ದೀನಿ. I lashes ತುಂಬಾ ಕಡಿಮೆ ಇರುತ್ತೆ. ಸೊ ಅದು ಬೆಳೆಯೋಕ್ಕೋಸ್ಕರ ನಿಮಗೊಂದು ರೆಮಿಡೀಸ್ನ ಹೇಳ್ತೀನಿ ಈಗ. ಕಣ್ಣಿನ ರೆಪ್ಪೆ ಬೆಳಿಬೇಕು ಅಂದರೆ ಇದು ವಿಟಮಿನ್ ಇ ಕ್ಯಾಪ್ಸಲ್ ಆಲ್ಮೋಸ್ಟ್ ಎಲ್ಲರ ಹತ್ರನೂ ಇರುತ್ತೆ. ಹೇರ್ ಗ್ರೋತ್ಗಾಗಲಿ, ಫೇಸ್ಗಾಗಲಿ ಎಲ್ಲರೂ ಅಪ್ಲೈ ಮಾಡ್ತಾನೇ ಇರ್ತಾರೆ. ಹಾಗಾಗಿ ಇದು ಎಲ್ಲರ ಮನೇಲಿ ಇದ್ದೇ ಇರುತ್ತೆ. ಅದಕ್ಕೆ ಈ ವಿಟಮಿನ್ ಇ ಕ್ಯಾಪ್ಸಲ್ನ ಈ ಕಣ್ಣಿನ ರೆಪ್ಪೆ ಬೆಳೆಯೋಕ್ಕೆ ತುಂಬಾ ಸಹಾಯ ಆಗುತ್ತೆ. ಅದು ಹೇಗೆ ಅಂತ ನಿಮ್ಗೆ ಹೇಳ್ತೀನಿ ಈಗ. ಓಕೆ, ನಾನು ವಿಟಮಿನ್ ಇ ಕ್ಯಾಪ್ಸಲ್ನ ಆಲ್ರೆಡಿ ಬೌಲಲ್ಲಿ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ ಆಯಿಲ್ನ. ಇದಿದೆಯಲ್ಲ ಮಸ್ಕರದು, ಮಸ್ಕರ ಖಾಲಿ ಆದಮೇಲೆ ಬಿಸಾಕಬೇಡಿ. ಆ ಕ್ಯಾಪ್ ತುಂಬಾ ಯೂಸ್ ಆಗುತ್ತೆ. ಯಾಕಂದರೆ ಕಣ್ಣಿನ ರೆಪ್ಪೆಗೆ ಹಚ್ಕೊಳ್ಳೋಕ್ಕೆ ತುಂಬಾ ಹೆಲ್ಪ್ ಆಗುತ್ತೆ ಅಂತ ಅಷ್ಟೇ. ಇದು ನನ್ನ ಐಡಿಯಾ. ನಿಮ್ಗೆ ಹೇಗೆ ಬೇಕಾದರೂ ನೀವು ಅಪ್ಲೈ ಮಾಡ್ಕೋಬೋದು. ಯಾಕೆ ನಾನು ಇದನ್ನ ಹೇಳ್ತಿದ್ದೀನಿ ಅಂದರೆ, ನೀಟಾಗಿ ಅಪ್ಲೈ ಆಗುತ್ತೆ, ಕಣ್ಣೊಳಗಡೆ ಹೋಗೋದಿಲ್ಲ, ಏನಾಗೋದಿಲ್ಲ. ನೀವು ಹೆಂಗೆ ಮಸ್ಕರನ ಅಪ್ಲೈ ಮಾಡ್ತೀರಾ ಅಷ್ಟು ನೀಟಾಗಿ ಈ ವಿಟಮಿನ್ ಇ ಕ್ಯಾಪ್ಸೆಲ್ಲ ಅಪ್ಲೈ ಆಗುತ್ತೆ. ನೀವೇನು ಮಾಡಬೇಕು ಅಂದರೆ, ರಾತ್ರಿ ಮಲಗುವಾಗ ಈ ವಿಟಮಿನ್ ಇ ಕ್ಯಾಪ್ಸಲ್ನ ನೀವು ಕಣ್ಣಿನ ರೆಪ್ಪೆಗೆ ನೀಟಾಗಿ ಅಪ್ಲೈ ಮಾಡಿ ಮಲ್ಕೋಬೇಕು. ದಿನನಿತ್ಯ ಈ ರೀತಿ ಮಾಡಿದ್ರೆ ನಿಮ್ಮ ಕಣ್ಣಿನ ರೆಪ್ಪೆ ಬೆಳೆಯೋಕ್ಕೆ ಸಹಾಯ ಆಗುತ್ತೆ ಅಂತ ಹೇಳ್ಬೋದು. ಯಾಕಂದರೆ ಇದು ನಾನು ಕೂಡ ದಿನನಿತ್ಯನೇ ಅಪ್ಲೈ ಮಾಡ್ತಾ ಇದ್ದೀನಿ. ಅದಕ್ಕೆ ನಿಮ್ಮ ಹತ್ರ ಇದನ್ನು ನಾನು ಶೇರ್ ಮಾಡ್ತಾ ಇದ್ದೀನಿ. ನಿಮಗೇನಾದರೂ ನೀವು ಅಪ್ಲೈ ಮಾಡಿಬಿಟ್ಟು ರಿಸಲ್ಟ್ ಬಂದರೆ ನನಗೆ ಕಾಮೆಂಟ್ ಹಾಕಿ. ಓಕೆ, ನೋಡಿದ್ರಲ್ಲ, ಈ ವಿಟಮಿನ್ ಇ ಕ್ಯಾಪ್ಸಲ್ನ ಕಣ್ಣಿನ ರೆಪ್ಪೆಗೆ ನಾವು ಯಾವಾಗ ಹಚ್ಕೋಬೇಕು ಮತ್ತು ಹೇಗೆ ಯೂಸ್ ಮಾಡಬೇಕು ಅಂತ ನಿಮ್ಗೆ ಹೇಳ್ಕೊಟ್ಟಿದ್ದೀನಿ. ನಿಮ್ಮ ಕಣ್ಣಿನ ರೆಪ್ಪೆ ತುಂಬಾ ಕಡಿಮೆ ಇದ್ದರೆ ನೀವು ಈ ಆಯಿಲ್ನ ದಿನ ನೈಟ್ ಹಚ್ಕೊಂಡು ಮಲ್ಕೊಳ್ಳಿ. ನಿಮಗೂ ಹೆಲ್ಪ್ ಆಗುತ್ತೆ, ಬೇರೆಯವ್ರಿಗೂ ಹೆಲ್ಪ್ ಆಗಲಿ, ಅವ್ರಿಗೂ ಶೇರ್ ಮಾಡಿ. ನಿಮ್ಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಬಾಯ್ ಬಾಯ್.